Hello everyone, welcome back to my channel. ಗರ್ಭಿಣಿಯರು ಯಾವ ಹಣ್ಣುಗಳನ್ನು ತಿನ್ನಬಾರದು ಎಂದು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲನೇದಾಗಿ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಇದರಿಂದ ನಮ್ಮ ಯಾವುದೇ ವಿಡಿಯೋಗಳನ್ನು ನೀವು ತಕ್ಷಣವೇ ನೋಡಬಹುದು. ಸಾಮಾನ್ಯವಾಗಿ ಗರ್ಭಿಣಿಯರು ಕ್ಯಾಲ್ಸಿಯಂ, ಪೋಷಕಾಂಶಯುಕ್ತವಾದಂಥ ಆಹಾರ, ವಿಟಮಿನ್ಗಳು ಮತ್ತು ಐರನ್ ಕಂಟೆಂಟ್ ಇರುವಂತಹ ಹೆಚ್ಚು ನೀರಿರುವಂತಹ ಪದಾರ್ಥಗಳು ಮತ್ತು ನಾರಿನ ಅಂಶದಿಂದ ಕೂಡಿರುವಂತಹ ಹಣ್ಣುಗಳು, ಹಸಿ ತರಕಾರಿಗಳು, ಹೆಚ್ಚಾಗಿ ಸೊಪ್ಪುಗಳು ಇವುಗಳನ್ನು ತಿಂದರೆ ಬಹಳ ಒಳ್ಳೆಯದು. ಇವುಗಳಿಂದ ಮಕ್ಕಳ ಬೆಳವಣಿಗೆ ತುಂಬಾ ಚೆನ್ನಾಗಿ ಆಗತ್ತೆ. ಮತ್ತು ಕೆಲವು ಹಣ್ಣುಗಳು ಸಾಕಷ್ಟು ವಿಟಮಿನ್, ಕ್ಯಾಲ್ಸಿಯಂ ಮತ್ತು ಸಾಕಷ್ಟು ನೀರಿನ ಅಂಶವನ್ನ ಗರ್ಭಿಣಿಯರಿಗೆ ಒದಗಿಸುತ್ತೆ. ಇನ್ನು ಕೆಲವು ಹಣ್ಣುಗಳು ಅಧಿಕ ಪ್ರಮಾಣದ ಕ್ಯಾಲ್ಸಿಯಂ, ವಿಟಮಿನ್ ಮತ್ತು ಸಾಕಷ್ಟು ಪೋಷಕಾಂಶಗಳನ್ನ ಒಳಗೊಂಡಿರುತ್ತವೆ. ಅವುಗಳಿಂದ ದೊರೆಯುವಂತಹ ಪೋಷಕಾಂಶಗಳು ಮಗುವಿನ ಆರೋಗ್ಯಕರ ಬೆಳವಣಿಗೆಯ ಮೇಲೆ ಪರಿಣಾಮವನ್ನು ಕೂಡ ಬೀರುವುದು. ಹಾಗಾಗಿಯೇ ಕೆಲವೊಂದಷ್ಟು ಹಣ್ಣುಗಳನ್ನ ಗರ್ಭಾವಸ್ಥೆಯಲ್ಲಿ ಇದ್ದಾಗ ಸೇವಿಸಬಾರದು ಎಂದು ಸಲಹೆಗಳನ್ನ ನೀಡುತ್ತಾರೆ. ಇವುಗಳೆಲ್ಲವುಗಳಲ್ಲಿ ಮೊದಲನೆಯದಾಗಿ ಬರುವಂತದ್ದು ಪಪ್ಪಾಯ ಅಥವಾ ಪರಂಗಿ ಹಣ್ಣು ಎಂದು ಕರೆಯಲ್ಪಡುತ್ತದೆ. ಈ ಹಣ್ಣು ಮಲಬದ್ಧತೆಯನ್ನು ನಿವಾರಿಸುವಲ್ಲಿ ಸಹಾಯ ಮಾಡುವ ಹಣ್ಣು ಎಂದು ಹೇಳಲಾಗುತ್ತದೆ. ಆದರೆ ಇದನ್ನು ಗರ್ಭಾವಸ್ಥೆಯಲ್ಲಿರುವ ಹೆಣ್ಣು ಮಗಳು ಯಾರೇ ಆದರೂ ತಿನ್ನಲೇಬಾರದು ಎಂದು ಹೇಳಲಾಗುತ್ತದೆ. ಗರ್ಭಿಣಿಯರು ಈ ಹಣ್ಣನ್ನು ತಿಂದರೆ ಗರ್ಭಪಾತವಾಗುತ್ತದೆ ಎಂದು ಹೇಳಲಾಗುತ್ತದೆ. ಹಾಗಾಗಿಯೇ ಈ ಹಣ್ಣನ್ನು ಗರ್ಭಿಣಿಯರು ತಿನ್ನಲೇಬಾರದು ಎಂದು ಹೇಳುತ್ತಾರೆ. ಎರಡನೆಯದು ಅನಾನಸ್ ಅಥವಾ ಪೈನಾಪಲ್ ಎಂದು ಕರೆಯಲ್ಪಡುವ ಹಣ್ಣು. ಅನಾನಸ್ ಒಂದು ಉಷ್ಣ ವಲಯದ ಅತ್ಯುತ್ತಮವಾದ ಹಣ್ಣು ಎಂದು ಹೇಳಲಾಗುವುದು. ಇದನ್ನು ಗರ್ಭಿಣಿಯರು ತಮ್ಮ ಆಹಾರ ಸೇವನೆಯಲ್ಲಿ ಸೇರಿಸಿಕೊಳ್ಳಬಾರದು. ಇದರಲ್ಲಿ ಆಮ್ಲೀಯ ಗುಣವು ಹೆಚ್ಚಾಗಿರುವುದರಿಂದ ಈ ಹಣ್ಣನ್ನು ಗರ್ಭಿಣಿಯರು ಸೇವಿಸುವುದರಿಂದ ಹೊಟ್ಟೆಯಲ್ಲಿ ಉರಿ ಉಂಟಾಗಬಹುದು. ಈ ಹಣ್ಣಿನ ಸೇವನೆ ಗರ್ಭಾವಸ್ಥೆಯ ಆರಂಭದಲ್ಲೇನಾದರೂ ಆದರೆ ಗರ್ಭಪಾತವಾಗುವ ಸಂಭವ ಇರುತ್ತದೆ. ಈ ಹಣ್ಣಿನಲ್ಲಿರುವ ಪ್ರೆನೋಲೆಮ್ ಎಂಬಂತಹ ಗುಣವು ಗರ್ಭಪಾತ ಉಂಟಾಗುವಂತೆ ಮಾಡುತ್ತದೆ. ಮೂರನೆಯದಾಗಿ ಮಾವಿನ ಹಣ್ಣು. ಗರ್ಭಾವಸ್ಥೆಯಲ್ಲಿ ಮಾವಿನ ಹಣ್ಣನ್ನು ತಿನ್ನುವುದರಿಂದ ಯಾವುದೇ ತೊಂದರೆ ಇಲ್ಲ. ಆದರೆ ಕೊನೆಯ ತ್ರೈಮಾಸಿಕ ಅವಧಿಗಳಲ್ಲಿ ಮಾವಿನ ಹಣ್ಣನ್ನು ತಿನ್ನದೇ ಇರುವುದು ಸೂಕ್ತ ಎಂದು ಸಲಹೆಯನ್ನ ನೀಡಲಾಗುತ್ತದೆ. ಮಾವಿನ ಹಣ್ಣಿನಲ್ಲಿ ಅತಿಯಾದ ನ್ಯಾಚುರಲ್ ಶುಗರ್ ಅಂದರೆ ಸಕ್ಕರೆಯ ಪ್ರಮಾಣ ಹೆಚ್ಚಾಗಿ ಇರುತ್ತದೆ. ಅದರಿಂದಾಗಿಯೇ ಮಧುಮೇಹದ ಪ್ರಚೋದನೆಗಳು ಜಾಸ್ತಿ ಆಗಬಹುದು. ಅದರಿಂದಾಗಿಯೇ ಕೊನೆಯ ತ್ರೈಮಾಸಿಕದಲ್ಲಿ ಗರ್ಭಿಣಿಯರು ಮಾವಿನ ಹಣ್ಣನ್ನು ತಿನ್ನಬಾರದು ಎಂದು ಸಲಹೆಯನ್ನ ನೀಡಲಾಗುವುದು. ಗರ್ಭಿಣಿಯರು ಕೊನೆಯ ತ್ರೈಮಾಸಿಕದಲ್ಲಿ ರಕ್ತದ ಒತ್ತಡ ಮತ್ತು ಮಧುಮೇಹಗಳು ಏರುಪೇರಾಗದಂತೆ ನೋಡಿಕೊಳ್ಳಬೇಕು, ಏಕೆಂದರೆ ಇದು ಸಾಮಾನ್ಯ ಪ್ರಸವಕ್ಕೆ ಅಡೆತಡೆಯನ್ನು ಉಂಟು ಮಾಡುತ್ತದೆ. ಮಾವಿನ ಹಣ್ಣಿನಲ್ಲಿರುವಂತಹ ಸಕ್ಕರೆಯ ಅಂಶವು ಮಗುವನ್ನು ಬಹುಬೇಗ ಬೆಳೆಯುವಂತೆ ಮಾಡುತ್ತದೆ. ಮಗುವಿನ ತೂಕ ಅತಿ ಹೆಚ್ಚಾದರೆ ಸಾಮಾನ್ಯ ಪ್ರಸವ ಅಂದರೆ ನಾರ್ಮಲ್ ಡೆಲಿವರಿಯ ಸಾಧ್ಯತೆ ಕಡಿಮೆಯಾಗುತ್ತದೆ. ಈ ವಿಡಿಯೋ ನಿಮ್ಗೇನಾದ್ರೂ ಯೂಸ್ಫುಲ್ ಅನ್ಸಿದ್ರೆ, ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಶೇರ್ ಮಾಡಿ. Thank you.